ಬಹಳ ಒಂದು ಕೊರತೆ ಎದ್ದು ಕಾಣಿಸಿತ್ತು ನಮಗೆ. ಈ ಒಂದು ಸುಣ್ಣ ಬಣ್ಣದ ಒಂದು ಕಾರ್ಯಕ್ರಮ ಬೇಕು, ಅದಕ್ಕೆ ನಮ್ಮ ಕೈಯಲ್ಲಿ ಅದಕ್ಕೆ ತಗುಲುವ ವೆಚ್ಚವನ್ನು ಭರಿಸೋದು ತುಂಬ ಕಷ್ಟ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಪೋಸ್ಟ್ಮನ್ ಬಳಗದ ಮುಖ್ಯಸ್ಥರಾದಂತಹ ರಫಿ ಸರ್ ಅವರನ್ನು ಕಂಡೆ. ಕಂಡಾಗ ಅವ್ರು ಹೇಳಿದ್ರು, ಸರ್ ಮಾಡಿಕೊಡೋಣ ಅಂದರು. ಅದು ನಮ್ಮ ವಾರ್ಷಿಕೋತ್ಸವ ತಾರೀಕು 30ನೇ ತಾರೀಕು ಡಿಸೆಂಬರ್ಗೆ ಕೊನೆ ಆಗಿದ್ದರಿಂದ ಆ ನಂತರ ಮಾಡಲಿಕ್ಕೆ ಅವಕಾಶ ಇಲ್ಲ ಇಲಾಖೆ ವತಿಯಿಂದ. ಹಾಗಾಗಿ ನಾನು ರಫಿ ಸರ್ನನ್ನು 2-3 ಸರಿ ಕಂಡೆ. ಅವರು ಸಾರ್ ಮಾಡಿಕೊಡೋಣ ಮಾಡಿಕೊಡೋಣ ಅಂದರು. ಈಗ 2-3 ದಿವಸದಿಂದ ಕಂಡಾಗ ಸರ್ ಸ್ಕೂಲಿಗೆ ಭೇಟಿ ಕೊಟ್ಟು ನಾನು ವಾಸ್ತವವನ್ನು ನೋಡ್ತೀನಿ ಅಂತ ಬಂದು, ಸರ್ ತುಂಬ ಹಾಳಾಗಿದೆ ಕಾಂಪೌಂಡು ಗೋಡೆ, ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ ಚೆನ್ನಾಗಿರ್ಬೇಕು ನಿಮ್ಮ ಸ್ಕೂಲು ಅಂದಿದ್ದೆ, ಒಳ್ಳೆ ಖುಷಿ ಆಯ್ತು ಬಿಡಿ, ಇದು ಚೆನ್ನಾಗಿ ಮಾಡಿಕೊಡೋಣ ಬಣ್ಣ ಸುಣ್ಣವನ್ನು ನಮ್ಮ ಪೋಸ್ಟ್ಮನ್ ಬಳಗದ ವತಿಯಿಂದ, ನಿನಗೆ 30ನೇ ತಾರೀಕು ಒಳಗಡೆ ನಾನು ತುಂಬ ಚೆನ್ನಾಗಿ ಮಾಡಿಕೊಡ್ತೀನಿ ಸರ್ ಅಂತ ಮಾತು ಕೊಟ್ಟರು. ಅದಕ್ಕೆ ನಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ. ಆದ್ದರಿಂದ ನಮ್ಮ ಶಾಲೆ ವತಿಯಿಂದ, SDMC ವತಿಯಿಂದ ನಮ್ಮ ರಫಿ ಸರ್ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಜೊತೆಗೆ ಅವರ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂತಹ ರಾಘು ಸರ್ ಅವರು ಸಿವಿಲ್ ಇಂಜಿನಿಯರ್ ಅವರು, ಆತ್ಮೀಯ ಸ್ನೇಹಿತರವರು. ಈ ಒಂದು ಪೋಸ್ಟ್ಮನ್ ಬಳಗದ ಕೆಲಸದಲ್ಲಿ ಸೇವೆ ನೋಡ್ರಿ, ಇದಕ್ಕೆ 1 ರೂಪಾಯಿ ಖರ್ಚಿಲ್ಲದೆ, 1 ರೂಪಾಯಿ ವ್ಯಯ ಮಾಡ್ದೇನೆ ಇಷ್ಟು ಅಂದವಾಗಿ ನಮ್ಮ ಶಾಲೆಯನ್ನ ಶೃಂಗಾರ ಮಾಡಿಕೊಟ್ಟಿದ್ದಾರೆ ಸುಣ್ಣ ಬಣ್ಣಕ್ಕೆ. ಅದಕ್ಕೆ ಅವರ ಸ್ನೇಹಿತರಾಗಿರ್ತಕ್ಕಂಥ ರಾಘು ಸರ್ ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ನನಗೂ ಆತ್ಮೀಯ ಸ್ನೇಹಿತರು ರಮೇಶ್ ಸರ್ ಅವರು, ರಮೇಶ್ ನಮ್ಮ ರಿಪ್ಪನ್ಪೇಟೆಯ ಮುಖಂಡರು, ಅವರು ಕೂಡ ಕಳೆದ 3-4 ದಿನಗಳ ಹಿಂದೆ ನಮ್ಮ ಶಾಲೆಗೆ ಬಂದಾಗ ರಫಿ ಸರ್ ಜೊತೆಗೆ ಅವರು ಬಂದು ಶಾಲೆಯನ್ನು ನೋಡಿ, ಮಾಸ್ಟ್ರೇ ಸುಣ್ಣ ಬಣ್ಣ ಗ್ಯಾರಂಟಿ ಆಗ್ತದೆ ನಾಳೆಯಿಂದ ಅಂಥೇಳಿ ಮತ್ತೆ ಈ ದಿನ ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆ SDMC ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಭಾಳ ಚೆನ್ನಾಗಿ ಆಗ್ತಾ ಇದೆ ಅನ್ನೋದಕ್ಕೆ ಕಾರಣಕರ್ತರು ನಮ್ಮ SDMC ಅಧ್ಯಕ್ಷರು. ಅವರು ಇಂಥ ಕೆಲಸದಲ್ಲಿ ನಿರತರಾಗಿಲ್ಲ ಅಂತ ಹೇಳಂಗಿಲ್ಲ. ಶಾಲೆಯ ಸ್ವಚ್ಛತೆಯಿಂದ ಹಿಡಿದು ಎಲ್ಲ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವವರೆಗೂ, ತರುವವರೆಗೂ ಕೂಡ ಅವರು ನನ್ನ ಜೊತೆ ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ನನ್ನ ಜೊತೆ ಸಹಕರಿಸಿದ ಎಲ್ಲ ಹಿರಿಯ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು, ನನ್ನ ವೃತ್ತಿ ಬಾಂಧವರು ಹಾಗೂ ಎಲ್ಲ SDMCಯ ಎಲ್ಲ ಸದಸ್ಯರಿಂದ ಹಾಗೂ ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಅವರಿಗೆಲ್ಲರೂ ಸ್ವಾಗತವನ್ನು ಬಯಸ್ತಾ ಮತ್ತೊಮ್ಮೆ ಈ ಒಂದು ಪೋಸ್ಟ್ಮನ್ ಬಳಗದ ಒಂದು ಸೇವೆಗೆ ನಾವು ಯಾವಾಗಲೂ ಕೂಡ ನಮ್ಮ ಶಾಲೆ ಕೃತಜ್ಞತೆಯನ್ನು ಅರ್ಪಿಸುತ್ತೆ, ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ತೀವಿ ಅಂತ ಹೇಳ್ತಾ ನನ್ನ ಸ್ವಾಗತ ನುಡಿಯನ್ನು ಮುಗಿಸ್ತೇನೆ.